ಚುನಾವಣೆ ಸಂದರ್ಭದಲ್ಲಿ ಮನೆ ಮನೆಗ್ ಡಾಕ್ಟರ್ಗಳು ಮಾಡ್ತೀನಿ ಅಂದ್ರು, ಮನೆ ಮನೆಗ್ ಡಾಕ್ಟರ್ಗಳು. ನಾನು ಬಹುಶಃ ಇವರು ಕೋಚಿಂಗ್ ಸೆಂಟರ್ ಇಟ್ಟವರಲ್ಲ, ನನ್ನ ಕಾಲದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ P U C ಫಲಿತಾಂಶದಲ್ಲಿ ಇಡೀ ರಾಜ್ಯಕ್ಕೆ ಒಂದನೇ ಸ್ಥಾನ, ಎರಡನೇ ಸ್ಥಾನ ಬಂದಿತ್ತು. ನೆನಪಿದೆ ಅಲ್ವಾ ಎಲ್ಲರಿಗೂ? ಇವ್ರು ಹೇಳಿದ್ರು ಬ್ರಿಡ್ಜ್ ಕೋರ್ಸ್ ಮಾಡಿಸ್ತೀನಿ ನಾನು, ಬ್ರಿಡ್ಜ್ ಕೋರ್ಸ್ ಅಂತ. ನಾನ್ ಬಹುಶಃ ಸತತವಾಗಿ ಮೊದಲನೇ ಸ್ಥಾನದಲ್ಲಿ ನಾವು ಚಿಕ್ಕಬಳ್ಳಾಪುರದಲ್ಲಿ ಇರ್ತೀವಿ ಅನ್ಕೊಂಡೆ. ಮೊನ್ನೆ ಫಲಿತಾಂಶ ನೋಡ್ತೀನಿ, ರಾಜ್ಯದಲ್ಲಿ ಹದಿನೆಂಟನೇ ಸ್ಥಾನಕ್ಕೆ ಇಳಿದೋಗಿದೆ ಇವರು ಮಾಡುವಂತ ಆಡಳಿತದಿಂದ. ಹದಿನೆಂಟು ಒಂದೆಲ್ಲಿ ಹದಿನೆಂಟಲ್ಲಿ ಇಡೀ ರಾಜ್ಯದಲ್ಲಿ ನಮ್ಮ ಜಿಲ್ಲೆ ಇವತ್ತು ಯಾವ ಸ್ಥಾನ? ಇವ್ರ ಮೇಷ್ಟ್ರು, ಇವ್ರಿಗೊಂದು ಕೋಚಿಂಗ್ ಸೆಂಟರ್. ಆ ನಂದಿ ಭೋಗ ನಂದೀಶ್ವರ ನಮ್ಮ ಕ್ಷೇತ್ರಕ್ಕೆ ಸೀಮಿತ ಆಗಬಾರ್ದು, ಇಡೀ ರಾಜ್ಯದ ಜನರು ಇಲ್ಲಿಗೆ ಬರಬೇಕು ಅಂತೇಳಿ ಸತತವಾಗಿ ಕಳೆದ ಕೆಲವು ವರ್ಷಗಳಲ್ಲಿ ಶಿವೋತ್ಸವನ್ನ ಶಿವರಾತ್ರಿ ದಿವಸ ಆಚರಣೆ ಮಾಡ್ತಾ ಇದ್ರು. ಖ್ಯಾತ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಕಲಾವಿದರಲ್ಲಿ ಬಂದು ಅವರು ಅವರು ಪ್ರದರ್ಶನ ಮಾಡ್ತಾ ಇದ್ರು, ಹೌದಾ ಇಲ್ವಾ? ಅನೇಕ ಮುಖ್ಯಮಂತ್ರಿಗಳು, ರಾಜ್ಯಪಾಲರು ಎಲ್ಲರೂ ಬರ್ತಾ ಇದ್ರು. ಮೊನ್ನೆ ಏನಾಯ್ತು? ಶಿವರಾತ್ರಿ ದಿವಸ ಹೇಗಿತ್ತಪ್ಪ ನಂದಿ? ಇದಕ್ಕೆ ನನ್ ನೂರು ಅಂತ ಹೇಳಿ ಅದಕ್ಕೆ ಒಂದು ಬದ್ಧತೆ ಬೇಕಾಗ್ತದೆ, ಪ್ರೀತಿ ಇರಬೇಕಾಗ್ತದೆ ಒಬ್ಬ ಪ್ರತಿನಿಧಿಗೆ. ಸುಮ್ಮನೆ ಶೋಕಿಗೆ ಎಂ ಎಲ್ ಎ ಆಗ್ಲಿಕ್ಕೆ ಆಗಲ್ಲ. ಶೋಕಿಗೆ ಎಂ ಎಲ್ ಎ ಆಗಿರೋರು ಇಂಥ ಕೆಲಸ ಯಾವತ್ತೂ ಮಾಡೋದಿಲ್ಲ. ಇವತ್ತು ವೈದ್ಯಕೀಯ ಕಾಲೇಜಿ, ಜಿಲ್ಲಾ ಸಹಕ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಹೆಸರನ್ನ ಭೋಗ ನಂದೀಶ್ವರನ ಹೆಸರನ್ನ ಇಟ್ಟಿದ್ದೀನಿ, ನಂದಿ ವೈದ್ಯಕೀಯ ಕಾಲೇಜು. ಇದು ನನ್ನ ಭಕ್ತಿ, ಇದು ನನಗೆ ಭಕ್ತಿ ಇರುವಂತದ್ದು. ಎಷ್ಟು ಕೆಲಸ ಮಾಡಿದ್ದೀನಿ ನಂದಿ ಗ್ರಾಮ ಪಂಚಾಯತಿಗೆ, ಆದರೆ ಯಾಕೋ ಮತ ಸರಿಯಾಗಿ ಬರಲ್ಲ, ಯಾಕೋ ಸರಿಯಾಗಿ ಮತ ಬರಲ್ಲ. ಅಭಿವೃದ್ಧಿ ಮಾಡುವಾಗ ನಾನ್ ಜಾತಿ ನೋಡಿ ಅಭಿವೃದ್ಧಿ ಮಾಡಲ್ಲ, ಯೋಜನೆ ಕೊಟ್ಟಾಗ ಯಾವ ಧರ್ಮ ಅಂತ ನೋಡಲ್ಲ, ಕೆರೆ ನೀರ್ ತುಂಬಿಸುವಾಗ ಯಾವ ರೈತ ಅಲ್ಲಿ ಬಂದು ತಗೊಳ್ತಾನೆ ಅಂತ ನಾವು ನೋಡಲ್ಲ. ಆದ್ರೆ ನನಗೆ ಮತ ಕೊಡುವಾಗ ಮಾತ್ರ ನಾನು ಯಾವ ಜಾತಿ ಅಂತ ನೋಡ್ತಾರಲ್ಲ, ಅದು ನಿಜವಾಗಿಯೂ ಕೂಡ ಅಕ್ಷಮ್ಯ ಅಪರಾಧ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಬಂಧುಗಳೇ, ಇವತ್ತು ನಿಮ್ಮ ಮನೆ ಮಗ ನನಗೆ ಚಿಕ್ಕಬಳ್ಳಾಪುರ ಜನ್ಮಭೂಮಿ, ನನ್ನ ಕರ್ಮಭೂಮಿ. ನಾನು ಇಲ್ಲೇ ಇರ್ತೇನೆ, ಇಲ್ಲೇ ಹುಟ್ಟಿದ್ದೇನೆ, ಇಲ್ಲೇ ಬದುಕಿದ್ದೇನೆ, ಇಲ್ಲೇ ಬದುಕುತ್ತೇನೆ. ಸಾವಾದ್ರೆ ಕೂಡ ನಾನು ಇಲ್ಲೇ ಮಣ್ಣಾಗ್ತೇನೆ.